ಈಗ ಪನ್ನೀರ್ ಪಟಾಕ ಮಾಡುವ ವಿಧಾನ. ಧನಿಯಾ ಪುಡಿಯನ್ನು ಸುವಾಸನೆ ಹೋಗುವವರೆಗೂ ಹುರಿದು ಪಕ್ಕಕ್ಕಿಟ್ಕೊಳ್ಳಿ. ಪನ್ನೀರನ್ನು ತುಂಡು ತುಂಡಾಗಿ ಕತ್ತರಿಸಿ ಒಂದು ಬಟ್ಟಲಿಗೆ ಹಾಕಿ. ಎಣ್ಣೆ, ಅರಿಶಿನ ಪುಡಿ, ಹುರಿದು ಧನಿಯಾ ಪುಡಿಯನ್ನು ಕರಿಮೆಣಸಿನ ಪುಡಿಯೊಂದಿಗೆ ಸೇರಿಸಿ, ಉಪ್ಪು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಿ. <laughs> ಮ್ಯಾರಿನೇಟ್ ಮಾಡಲು ಅದನ್ನು ಪಕ್ಕಕ್ಕಿಡಿ ಹತ್ತು ನಿಮಿಷ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಕತ್ತರಿಸಿದ ಈರುಳ್ಳಿ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನೆಲ್ಲ ಸ್ವಲ್ಪ ನೀರನ್ನು ಬಳಸಿ ನುಣ್ಣಗೆ ಪೇಸ್ಟ್ ಮಾಡಿಕೊಳ್ಳಿ. ಬಾಣಲೆಯಲ್ಲಿ ಎಣ್ಣೆ ಬಿಸಿ ಮಾಡಿ ಪಲಾವ್ ಎಲೆ, ಕತ್ತರಿಸಿದ ಈರುಳ್ಳಿ ಸೇರಿಸಿ ಕಂದು ಬಣ್ಣ ಬರುವವರೆಗೂ ಹುರಿದು, ತದಾದ ನಂತರ ರುಬ್ಬಿದ ಪೇಸ್ಟ್ ಸೇರಿಸಿ ದಪ್ಪವಾಗುವವರೆಗೂ ಹುರಿಯಿರಿ. ಆ ಮ್ಯಾರಿನೇಟ್ ಮಾಡಿದ ಪನ್ನೀರಿಗೆ ನಿಂಬೆ ರಸವನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಕತ್ತರಿಸಿದ ಕೊತ್ತಂಬರಿ ಸೊಪ್ಪಿನಿಂದ ಅಲಂಕರಿಸಿ. ರುಚಿ ರುಚಿಯಾದ ಪನ್ನೀರ್ ಪಟಾಕ ರೆಡಿ.